ಕರಗದ ಸಂಭ್ರಮ ನೋಡಿ, ಇಡೀ ಬೆಂಗಳೂರಲ್ಲಿ ಎಲ್ಲ ಕಡೆ ಪೆಂಡಾಲು ಅಣ್ಣಮ್ಮನ ಕೂಡಿಸಿದ್ದಾರೆ. ರಸ್ತೆ ರಸ್ತೆಯಲ್ಲೂ ಅಣ್ಣಮ್ಮ. ಬೆಳಗ್ಗೆ ಬರೋ ಜನಕ್ಕೆ ನೀರು ಮಜ್ಜಿಗೆ, ಪಾನಕ, ಕೋಸಂಬರಿ, ಪಲಾವು, ಟೊಮೆಟೊ ಬಾತು ಪ್ರತಿಯೊಂದು ಎಲ್ಲ ಕಡೆ ಬರೋ ಭಕ್ತಾದಿಗಳಿಗೆ ಹಂಚೋಕ್ಕೆ ರಾತ್ರಿ ಎಲ್ಲ ಎಷ್ಟು ಕಷ್ಟಪಟ್ಟು ರೆಡಿ ಮಾಡ್ತಾಯಿದ್ದಾರೆ ನೋಡಿ. ರಸ್ತೆ ರಸ್ತೆಯಲ್ಲೂ ಮಾಡ್ತಿದ್ದಾರೆ. ನನ್ನ ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾನು ನೋಡಿದ್ದು. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅವ್ರ ಸಂಭ್ರಮ ನೋಡಿ. ನೋಡಿ, ಪ್ರತಿಯೊಂದು ರಸ್ತೆಯಲ್ಲೂ ಮಾಡಿದ್ದಾರೆ. ಅಣ್ಣಮ್ಮನ ಕೂಡ್ಸಿದ್ದಾರೆ ಇಲ್ಲೆಲ್ಲ. ಕರಗ ಬಂದು ಹೋಗೋ ಜಾಗ. ಪ್ರತಿ ವರ್ಷ ದ್ರೌಪದಮ್ಮ ಬಂದು ಕರಗದ ರೂಪದಲ್ಲಿ ಹೋಗ್ತಾರೆ ಅಂತ ನಂಬಿಕೆ ಅವರಿಗೆಲ್ಲ. ಪ್ರತಿ ವರ್ಷ ಇದೇ ರೀತಿ ಅದ್ಧೂರಿಯಾಗಿ ಮಾಡಿ ಬರೋ ಭಕ್ತಾದಿಗಳಿಗೆಲ್ಲ ಬೆಳಗಿನ ಜಾವ ಕರಗ ಬಂದೋದ್ಮೇಲೆ ಪ್ರಸಾದ ಹಂಚೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ರಾತ್ರಿ ತಾಯಿ ಜಗನ್ಮಾತೆ ಅಣ್ಣಮ್ಮ ಎಲ್ಲರಿಗೂ ಒಳ್ಳೇದು ಮಾಡಮ್ಮ, ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ, ಅವ್ರ ಕಷ್ಟ ಕಳೆಯವ. ಮನೇಲಿರೋ ಎರಡು ಫೋಟೋಕ್ಕೆ ರೆಡಿ ಮಾಡೋಕ್ಕೆ ಗಂಟೆಗಟ್ಟಲೆ ತಗೋತೀವಿ. ರಸ್ತೆ ರಸ್ತೆಯಲ್ಲೂ ನಿಂತು ಪೂಜೆ ಮಾಡ್ತಿದ್ದಾರೆ. ಅವ್ರಿಗೆಲ್ರಿಗೂ ಒಳ್ಳೇದು ಮಾಡು ತಾಯಿ. ಪ್ರತಿಯೊಂದು ರಸ್ತೆಯಲ್ಲಿ ಇದೇ ಥರ ಪೆಂಡಾಲ್ ಹಾಕಿ ಅಣ್ಣಮ್ಮನ ಕೂರಿಸಿ ಬರೋ ಭಕ್ತಾದಿಗಳಿಗೆ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಪ್ರತಿ ವರ್ಷ ಹೀಗೆ ಮಾಡ್ತಾರೆ ಅಂದರೆ ನಾವು ಇಷ್ಟು ವರ್ಷ ವೇಸ್ಟ್ ನೋಡೇ ಇರಲಿಲ್ಲ. ಇದೇ ಮೊದಲನೇ ಸಲ ನೋಡ್ತಾ ಇರೋದು. ನನ್ನ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ನೋಡಿದ್ದು. ಕರಗ ಬರೋ ಪ್ರತಿ ರಸ್ತೆನೂ ಸುಂದರವಾಗಿ ಸ್ವಚ್ಛವಾಗಿ ಇದೇ ಥರ ಇದೆ ನೋಡಿ.